ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಕಾರ್ಗಿಲ್ ವಿಜಯೋತ್ಸವದಲ್ಲಿ ವೀರಯೋಧರ ಉಡುಪನ್ನ ತೊಟ್ಟು ಪಂಜಿನ ಮೆರವಣಿಗೆ ನಡೆಸಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಪಂಜಿನ ಮೆರವಣಿಗೆ ಮುಖಾಂತರ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸಿದ ಕೊರಟಗೆರೆ ಬಿಜೆಪಿ ಮುಖಂಡರು. ಕೊರಟಗೆರೆ ಪಟ್ಟಣದ ಬಿಜೆಪಿ ಕಚೇರಿಯಿಂದ ಮುಖ್ಯ ರಸ್ತೆಯಲ್ಲಿ ಪಂಜಿನ ಮೆರವಣಿಗೆ ಮುಖಾಂತರ ಎಸ್ಎಸ್ಆರ್ ವೃತ್ತದವರೆಗೆ ತೆರಳಿ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಪಾಪಿ ಪಾಕಿಸ್ತಾನದಿಂದ ಕಳ್ಳ ಮಾರ್ಗದಲ್ಲಿ ನುಸುಳಿ ಬಂದವರಿಗೆ ಅವರ ಜಾಗಕ್ಕೆ ನುಗ್ಗಿ ಸದ್ದು ಬಡಿದ ನಮ್ಮ ವೀರ ಯೋಧರಿಗೆ ಗೌರವ ಸಮರ್ಪಣೆ. ಕಾರ್ಗಿಲ್ ಯುದ್ಧದಲ್ಲಿ ವೀರ ಮರಣವನ್ನ ಹೊಂದಿದ ನಮ್ಮ ಭಾರತೀಯ ಹೆಮ್ಮೆಯ ಯೋಧರಿಗೆ ನಮನವನ್ನ ಸಲ್ಲಿಸಿದ ಮುಖಂಡರು. ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯನ್ನ ಹೊಂದಿದ ಯೋಧರಿಗೆ ಸನ್ಮಾನಿಸಿ ವಿಜಯೋತ್ಸವವನ್ನ ಆಚರಿಸಿದ ಮುಖಂಡರು. ಕೊರಟಗೆರೆ ತಾಲೂಕಿನ ಬಿಜೆಪಿ ಯುವ ಮೋರ್ಚಾ, ಬಿಜೆಪಿ ಮಂಡಲ ಮತ್ತು ಮಹಿಳಾ ಮಂಡಲ ಉಪಸ್ಥಿತಿ. ಕೊರಟಗೆರೆ ಪಟ್ಟಣದಲ್ಲಿ ಬಿಜೆಪಿ ಮುಖಂಡ ಅನಿಲ್ ಕುಮಾರ್ ದರ್ಶನ್ ನೇತೃತ್ವದಲ್ಲಿ ವಿಜಯೋತ್ಸವ ಆಚರಣೆ.
ಮಾತರಂ, ಮಾತರಂ,
ವಂದೇ ಮಾತರಂ.
ಜೈ ಶ್ರೀರಾಮ್, ಜೈ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಬೋಲೋ ಭಾರತ್ ಮಾತಾ ಕಿ.
ಮಾತರಂ.
ರಕ್ತದ ಕಣ ಕಣ ಕೂಗುತ್ತಿದೆ.
ದೇಶ.
ಮಾತರಂ, ಮಾತರಂ,
ವಂದೇ ಮಾತರಂ.
ಮಾತರಂ, ಮಾತರಂ.
ವಂದೇ ಮಾತರಂ.
ಮೂರ್ತಿ ಹಿಂದೂ ಬರಿ ಮೂರ್ತಿ, ಎಲ್ಲರೂ ಹಿಂದೂ ಬರಿ ಮೂರ್ತಿ, ಹಿಂದೂ ಬರಿ ಮೂರ್ತಿ, ದಯವಿಟ್ಟು ಹಿಂದೂ ಬರಿ.
ಮಾತರಂ, ಮಾತರಂ.
ಭಾರತ್ ಮಾತಾ ಕಿ.
ವಂದೇ ವಂದೇ ಮಾತರಂ, ಮಾತರಂ, ಮಾತರಂ.
ಮಾತರಂ. ವಂದೇ ಮಾತರಂ.
ವಂದೇ ಮಾತರಂ.
भारत माता की जय! बोलो भारत माता की
ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ನಮ್ಮ ರಾಷ್ಟ್ರದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ದಿವಸ. ಯಾಕೆ ಅಂತ ಹೇಳಿದ್ರೆ, 25 ವರ್ಷದ ಹಿಂದೆ ಏನು ನಮ್ಮ ಪಕ್ಕದ ರಾಷ್ಟ್ರ ಆಗಿರ್ತಕ್ಕಂಥ ಪಾಕಿಸ್ತಾನದವರು ಬಹಳ ಕುತಂತ್ರದಿಂದ ನಮ್ಮ ರಾಷ್ಟ್ರದ 10 ಉತ್ತಮವಾಗಿರ್ತಕ್ಕಂಥ ಪ್ರದೇಶಗಳನ್ನು, ಪೀಕ್ಸ್ ಅಂತ ಏನು ಹೇಳ್ತಾರೆ, ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲನ್ನು ದಾಟಿ ನಮ್ಮ ರಾಷ್ಟ್ರದೊಳಗೆ ಬಂದು ಅವರು ಅನಧಿಕೃತವಾಗಿ 10 ಜಾಗಗಳನ್ನು, ಶಿಖರಗಳನ್ನು ಅವರು ಆಯ್ಕೆ ಮಾಡಿಕೊಂಡು ಅಲ್ಲಿ ಅವರು ಅವರ ಕ್ಯಾಂಪ್ಗಳನ್ನು ನಿರ್ಮಿಸಿದ್ರು. ಆ ನಂತರದಲ್ಲಿ ಅದು ತಿಳಿದು ಬಂದಂಥ ಸಂದರ್ಭದಲ್ಲಿ ನಡೆದಂಥ ಒಂದು ಕಾರ್ಗಿಲ್ ಯುದ್ಧವನ್ನು ಸುಮಾರು 3 ತಿಂಗಳ ಕಾಲ ಸತತವಾಗಿ ಹೋರಾಟದ ನಂತರ ಸುಮಾರು 526 ಯೋಧರು ಅವರ ಪ್ರಾಣವನ್ನು ಅರ್ಪಿಸಿ ಈ ಒಂದು ವಿಜಯವನ್ನು ನಮಗೆ ತಂದುಕೊಟ್ಟಿದ್ದಾರೆ. ನಮ್ಮ ದೇಶದ ಗಡಿಯನ್ನು ರಕ್ಷಣೆ ಮಾಡಲಿಕ್ಕೆ ಅವರು ತಮ್ಮ ಪ್ರಾಣವನ್ನು ತೆತ್ತು ಇವತ್ತು ನಮ್ಮ ದೇಶದ ಗಡಿಯ ಭಾಗವನ್ನು ಸುರಕ್ಷಿತವಾಗಿ ಇಡಲಿಕ್ಕೆ ಅವರೆಲ್ಲರೂ ಕೂಡ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಈ ಒಂದು ವಿಜಯೋತ್ಸವದ 25ನೇ ವಾರ್ಷಿಕೋತ್ಸವವನ್ನು ನಾವು ಬಿಜೆಪಿಯ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯಿಂದ ವತಿಯಿಂದ ಕೊರಟಗೆರೆಯಲ್ಲಿ ನಾವು ಆಯೋಜಿಸಿದ್ದೇವೆ. ಇದರಲ್ಲಿ ಎಲ್ಲ ಮಂಡಳ ಮತ್ತು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಮಂಡಳದ ಪದಾಧಿಕಾರಿಗಳು, ಹಿರಿಯರು, ಮುಖಂಡರು ಮತ್ತು ಈ ಒಂದು ರಾಷ್ಟ್ರ ಪ್ರೇಮವನ್ನು ಹೊಂದಿರತಕ್ಕಂಥ ಎಲ್ಲ ಸಾರ್ವಜನಿಕರು ಇವತ್ತು ನಮ್ಮ ಜೊತೆಗೆ ಸೇರಿ ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಈ ಶುಭ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಏನಿವತ್ತು ರಾಷ್ಟ್ರ ಪ್ರೇಮವನ್ನು ನಾವೆಲ್ಲರೂ ತೋರಿಸ್ತಾ ಇದ್ದೇವೆ, ಅದು ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಾಗಲಿ. ಹೆಚ್ಚಾಗಿ ಏನು ಇವತ್ತು ನಮ್ಮ ಪಾಕಿಸ್ತಾನದವರು ನಮ್ಮ ಕಾಶ್ಮೀರ ಗಡಿ ಭಾಗದಲ್ಲಿ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಆ ರಾಷ್ಟ್ರದಲ್ಲಿ ನಮ್ಮ ರಾಷ್ಟ್ರದ ಏನು ಜಮೀನುಗಳನ್ನ ನಾವು ಮುಂದಿನ ದಿವಸಗಳಲ್ಲಿ ಬಿಡಿಸ್ಕೊಳ್ತಕ್ಕಂಥ ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ಕೈ ಹಾಕೋಣ, ನಾವು ಸರ್ಕಾರದ ಜೊತೆಗೆ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಜುಲೈ 26ಕ್ಕೆ ಅಂತ ಏನು ನಾವು ಕಾರ್ಗಿಲ್ ವಿಜಯ ದಿವಸಕ್ಕೆ ಅಂತ ಸೇರ್ಕೊಂಡಿದ್ದೀವಿ. ಪ್ರತಿ ವರ್ಷ ನಮ್ಮ ಯುವ ಮೋರ್ಚಾ ವತಿಯಿಂದ, ಎಬಿಪಿ ಇನ್ನು ಹಲವಾರು ಸಂಘಟನೆ ವತಿಯಿಂದ ಪ್ರತಿ ವರ್ಷ ನಾವು ಪಂಜಿನ ಮೆರವಣಿಗೆಯನ್ನು ಮಾಡ್ಕೊಂತ ಬರ್ತಾ ಇದ್ದೀವಿ. ಇದು ಪಂಜಿನ ಮೆರವಣಿಗೆ ಮಾಡೋ ಉದ್ದೇಶ ಒಂದು ಏನು ಹುತಾತ್ಮರಾಗಿದ್ದಾರೆ 500ಕ್ಕೂ ಹೆಚ್ಚು ಜನ ಕಾರ್ಗಿಲ್ನಲ್ಲಿ 1999ನೇ ಇಸ್ವಿಲಿ, ಅವರ ಒಂದು ಕುಟುಂಬಗಳಿಗೆ ಮತ್ತೆ ಸೈನ್ಯಕ್ಕೆ ಸೇರ ಅಂತವ್ರಿಗೆ, ಇನ್ನು ಹುತಾತ್ಮರಾಗ ಅಂತವ್ರಿಗೆ ಒಂದು ಸ್ಫೂರ್ತಿದಾಯಕವಾಗಿರ್ಲಿ. ಅವ್ರಿಗೆ ನಾವು ಬೆನ್ನೆಲುಬಾಗಿದ್ದೀವಿ. ನಮ್ಮನ್ನ ನಾವಿಲ್ಲಿ ಏನು ಕಣ್ತುಂಬ ನಿದ್ದೆ ಹೋಗ್ತಾ ಇದೀವಿ, ಆ ನಿದ್ದೆ ಹೋಗೋದಕ್ಕೆ ಸೈನಿಕರೇ ಕಾರಣರಾಗಿದ್ದಾರೆ. ಅಲ್ಲಿ ಹಗಲು ರಾತ್ರಿ ಹೋರಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ ಅವ್ರ ಹಿಂದೆ ನಾವು ಇದೀವಿ ಅಂತ ತಿಳಿಸೋದಕ್ಕೆ ಒಂದು ಸ್ಫೂರ್ತಿಗೋಸ್ಕರ ನಾವು ಏನು ಪಂಜಿನ ಮೆರವಣಿಗೆನ ಪ್ರತಿ ವರ್ಷ ಆಯೋಜನೆ ಮಾಡ್ಕೊಂಡ್ ಬಂದಿದ್ವಿ. ಹಾಗೆ ಈ ವರ್ಷ ಈ ಮಧುಗಿರಿ ಸಂಘಟನಾ ಜಿಲ್ಲೆ ವತಿಯಿಂದ ಕೊರಟಗೆರೆಯಲ್ಲಿ ಮಾಡ್ಬೇಕು ಅಂತ ನಿಶ್ಚಯ ಮಾಡ್ಕೊಂಡು ಇವತ್ತು ಮಾಡಿದೀವಿ. ಹೆಚ್ಚು ಜನ ಯುವಕರು, ಯುವ ಮೋರ್ಚಾ ಕಾರ್ಯಕರ್ತರು, ಆಮೇಲೆ ಮಂಡಲ ಪೇರೆಂಟ್ ಬಾಡಿ ಕಾರ್ಯಕರ್ತರು ಎಲ್ಲರೂ ಸೇರ್ಕೊಂಡು ಹಲವಾರು ಸಂಘಟನೆಗಳು ಕೈ ಜೋಡಿಸ್ಕೊಂಡು ಇಲ್ಲಿ ಮಾಡ್ತಾ ಇದ್ದೀವಿ. ಇದು ಯಶಸ್ವಿಯಾಗಿದೆ. ವಿಶೇಷವಾಗಿ ಏನಂತ ಅಂದ್ರೆ ನಾವು ಭಾರತ್ ಮಾತಾ ಒಂದು ಡ್ರೆಸ್ ಇದನ್ನು ಮಾಡಿಸ್ಕೊಂಡು ಮತ್ತೆ ಒಂದಿಬ್ಬರನ್ನ ಮಿಲಿಟರಿ ಡ್ರೆಸ್ ಮಾಡಿಸ್ಕೊಂಡು ಕರ್ಕೊಂಡ್ಬಂದು ಒಂದು ಸಾಂಕೇತಿಕವಾಗಿ ಈ ಪಂಜಿನ ಮೆರವಣಿಗೆ ಮಾಡಿದ್ದೀವಿ. ಇದಕ್ಕೆ ಎಲ್ಲರೂ ಸಹಕರಿಸಿ ಯಶಸ್ವಿ ಮಾಡ್ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಇಂದು ಪಂಜಿನ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ. ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಎಲ್ಲ ನಮ್ಮ ಪದಾಧಿಕಾರಿಗಳು, ತಾಲೂಕಿನ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಏನು ಅಂದು 1998 ಜುಲೈ 14ರಂದು ಏನು ನಮಗೆ ಆಗಿನ ಪ್ರಧಾನಿಯಾದಂತಹ ಅಟಲ್ಜಿ ಅವರು ಇರ್ತಾರೆ. ಅಂದು ಆ ಪಾಕಿಸ್ತಾನದ ಪ್ರಧಾನಿಗಳು ನಮ್ಮನ್ನ ದಾರಿ ತಪ್ಪಿಸ್ತಾರೆ. ಒಪ್ಪಂದ ಅಂತ ಮಾಡ್ಕೊಂಡು ಅವತ್ತು ದಾರಿ ತಪ್ಪಿಸಿ ನಮಗೆ ಗೊತ್ತಿಲ್ಲದ ಹಾಗೆ ಆ ದಿನಲ್ಲಿ ಕಾರ್ಗಿಲ್ನ ಪರ್ವತಗಳಲ್ಲಿ ನಮ್ಮ ಸೈನಿಕರು ಚಳಿಗಾಲದಿಂದ ಕೆಳಗಡೆ ಇರ್ತಾರೆ. ಅಂದು ಗೊತ್ತಿಲ್ಲದ ಹಾಗೆ ಸುಮಾರು 200 ಪಾಕಿಸ್ತಾನಿಯರು ನಮ್ಮ ಭಾರತಕ್ಕೆ ನುಗ್ಗಿ ಅಂದು 10 ಬಾವುಟಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಅದಾದ ನಂತರ 127 ಬಾವುಟಗಳನ್ನು ತಗೊಂಡು ಹೋಗ್ತಾರೆ. ಅದಲ್ಲದೆ ಏನು ಅಂದು ಕಾರ್ಗಿಲ್ನ ಒಂದು ಜಾಗವನ್ನು ನಮ್ಮ ಸೈನಿಕರು ಹೋರಾಟದಿಂದ ಅಂದು ನಮ್ದಾಗ ಮಾಡ್ಕೊಂತಾರೆ. ಆ ಒಂದು ಮಾಡ್ಕೊಂಡ ಸಂದರ್ಭದಲ್ಲಿ ಏನು ಈ ಒಂದು ಓಡಾಡಿದ್ದಾರೆ, ಇದಕ್ಕೆ ಒಂದು ವಿಜಯ ಅಂತ ಹೆಸರಿಕ್ತವ್ರೆ. ಈ ಒಂದು ವಿಜಯದಲ್ಲಿ ವಿಕ್ರಮ್ ಅನ್ನ ಸೈನಿಕರು ತ್ಯಾಗ ಬಲಿದಾನರಾಗ್ತಾರೆ. ಅದಾದ ನಂತರ ಆ ಒಂದು ಜಾಗಕ್ಕೆ ಕಾರ್ಗಿಲ್ ವಿಜಯ ದಿವಸ್ ಅಂದು ಈ ಒಂದು 1999ರಲ್ಲಿ ಶುರುವಾಗಿ ಇಂದಿನವರೆಗೆ 25 ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಏನು ಇವತ್ತು ನಮ್ಮ ಭಾರತದ ಬಾವುಟ ಹಾರ್ತಿದೆ, ಅದು ಗಾಳಿಯಿಂದಲ್ಲ, ಸೈನಿಕರಿಂದ ಅಂತ ಹೇಳಿ ಈ ಒಂದು ವಿಚಾರಗಳನ್ನು ತಮಗೆ ತಿಳಿಸ್ತಾ ಇದ್ದೀನಿ.
news Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.